ಎಳ್ಳೆಣ್ಣೆ, ಹರಳೆಣ್ಣೆ.
ಈಗಿನ ಜನ್ರೇಷನಲ್ಲಿ ಎಲ್ರಿಗೂ ಕಾಡುವಂಥ ಸಮಸ್ಯೆ ಅಂದರೆ ಅತಿಯಾದ ಹೇರ್ ಫಾಲು, ಡ್ಯಾಂಡ್ರಫು, ಹಾಗೆ ಹೇರ್ ಗ್ರೋತ್ ಆಗದೆ ಇರೋದು. ಈ ಸಮಸ್ಯೆ ಬಂದು ಬರೀ ಹೆಣ್ಮಕ್ಳಲ್ಲಿ ಮಾತ್ರ ಇಲ್ಲ, ಗಂಡು ಮಕ್ಕಳಲ್ಲೂ ಕೂಡ ಯಥೇಚ್ಛವಾಗಿದೆ. ಇದು ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಎಲ್ರಿಗೂ ಹೇರ್ ಫಾಲ್ ಆಗುತ್ತೆ. ಅದಕ್ಕೆ ಮೇಯ್ನ್ ಕಾರಣ ಬಂದು ನಮ್ಮ ಸುತ್ತಮುತ್ತ ಇರೋ ವಾತಾವರಣ ಆಗಿರ್ಬೋದು, ನಾವು ತಿನ್ನೋ ಫುಡ್ಸ್ ಆಗಿರ್ಬೋದು, ಅತಿಯಾದ ಟೆನ್ಷನ್ ಆಗಿರ್ಬೋದು, ಮತ್ತು ನಮ್ಮ ಬ್ಯುಸಿ ಶೆಡ್ಯೂಲ್ ಆಗಿರ್ಬೋದು, ಹೌದಲ್ವಾ? ನಾವು ಅವಾಗ ಏನು ಮಾಡ್ತೀವಿ, ಈ ಥರ ಹೇರ್ ಫಾಲ್ ಆಗಬೇಕಾದ್ರೆ ಫಸ್ಟು ನಾವು ಮೊರೆ ಹೋಗೋದು ಬೇರೆ ಬೇರೆ ಪ್ರಾಡಕ್ಟ್ ಹತ್ರ. Herbal ಆಗಿರ್ಬೋದು, ಬೇರೆ ಪ್ರಾಡಕ್ಟ್ ಆಗಿರ್ಬೋದು, ಎಲ್ಲ ಯೂಸ್ ಮಾಡಿ ದುಡ್ಡು ವೇಸ್ಟ್ ಮಾಡ್ಕೊಂಡು ಇರೋದನ್ನು ಕಳ್ಕೊತೀವಿ ಹೊರತು ಇಲ್ಲದೇ ಇರೋದು ಮಾತ್ರ ಬರಲ್ಲ. ಇವತ್ತು ನಾನು ಮನೆಯಲ್ಲೇ ಹೇಗೆ ಹೆಲ್ದಿಯಾಗಿ Herbal ಆಯಿಲ್ನ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. Welcome back to my channel Kannadathi Kairuchi 24. ನಾನು ಈ ಸಲ ತುಮಕೂರಿಗೆ ಹೋದಾಗ ಅಲ್ಲಿ ಕ್ಯಾತ್ಸಂದ್ರಕ್ಕೆ ಹೋಗಿ ಅಲ್ಲಿ ಗಾಣದ ಎಣ್ಣೆ ಮಾಡ್ತಾರೆ. ನಾನು ಅಲ್ಲಿ ಹೋಗಿ ಪ್ರತಿ ವರ್ಷ ನಾನು ಇವ್ರ ಹತ್ರನೇ ಗಾಣದ ಎಣ್ಣೆನ ತೊಗೊಬರೋದು, ತೊಗೊಬಂದು ನಾನು ಕಾಯಿಸ್ಕೊತೀನಿ. ಇಲ್ಲಿ 1 ಲೀಟ್ರ್ ಆಗೋಷ್ಟು ಕೊಬ್ಬರಿ ಎಣ್ಣೆ, ಹಾಗೆ 1/4 ಲೀಟ್ರ್ ಆಗೋಷ್ಟು ಕಪ್ಪೆಳ್ಳಿನ ಎಣ್ಣೆ, ಹಾಗೆ 1/4 ಲೀಟ್ರು ಸಾಸಿವೆ ಎಣ್ಣೆನ ತೊಗೊಬಂದು. ನೀವು ಬೆಂಗಳೂರಲ್ಲಿ ಸಿಗಲ್ವಾ ಅಂತ ಕೇಳ್ಬೋದು, ಬೆಂಗಳೂರಲ್ಲೂ ಸಿಗುತ್ತೆ. ಅದೇ ನನಗಿಲ್ಲಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇಷ್ಟ ಆಗಲ್ಲ. ಕ್ವಾಲಿಟಿ ವೈಸ್ ಬಂದು ಅಲ್ಲೇ ಚೆನ್ನಾಗಿರುತ್ತೆ, ನಮ್ಮ ಕಣ್ಮುಂದೆನೇ ಹಾಕಿ ಕೊಡ್ತಾರೆ. ಇಲ್ಲಿ ಬೆಂಗಳೂರೆಲ್ಲ ಶೋ ಪೀಸ್ ಥರ ಇಟ್ಟಿರ್ತಾರೆ, ನಾವೇ ಹೋಗಿ ತೊಗೊಬರ್ಬೇಕು, ಓಕೆನಾ? ನನಗೆ ಅದಕ್ಕೆ ನಾನು ಅಲ್ಲಿಂದನೇ ತೊಗೊಬರ್ತೀನಿ, ನನಗೆ ಅಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿದೆ. ನಾನಿಲ್ಲಿ ಮನೆಗೆ ಬಂದಮೇಲೆ ನಾನು ಅವ್ರಗಿತ್ತಿ ಮಗನಿಗೆ ನನಗೆ ಸ್ವಲ್ಪ ಬೇವಿನ ಎಲೆಗಳು, ದಾಸವಾಳದ ಎಲೆ, ಹಾಗೆ ದಾಸವಾಳದ ಹೂ ಬೇಕು ಅಂತ ಹೇಳಿದೆ. ಅವನು ಪಾಪ ಹೋಗಿ ಮಳೆ ಬರ್ತಾಯಿತ್ತು, ಪಾಪ ಮಳೆಯಲ್ಲೇ ಹೋಗ್ಬಿಟ್ಟು ನನಗೆ ನೋಡಿ ಎಲ್ಲನೂ ಕಿತ್ಕೊಬಂದು ಕೊಟ್ಟ ಫ್ರೆಶ್ಶಾಗಿ. ನಾನು ಅದನ್ನೆಲ್ಲ ಕ್ಲೀನಾಗಿ ಬಿಡಿಸ್ಕೊಂಡು ನೀಟ್ ಮಾಡಿಕೊಂಡು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಂಡೆ. ಆಮೇಲೆಲ್ಲ ನೀಟಾಗಿ ಒಂದು ಸಲ ತೊಳ್ಕೊಂಡು ಕಾಟನ್ ಬಟ್ಟೆಲಿ ಕ್ಲೀನಾಗಿ ಒರೆಸಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಹಿಡಿ ಆಗುವಷ್ಟು ಬೇವಿನ ಎಲೆ, ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಎಲೆ, ಹಾಗೆ ಒಂದು ಹಿಡಿ ಆಗುವಷ್ಟು ದಾಸವಾಳದ ಎಲೆ ಮತ್ತು ಹೂವು ನನಗೆ ಇಷ್ಟೇ ಸಿಕ್ಕಿದ್ದು. ಊರಿಂದ ಬರೋಷ್ಟ್ರಲ್ಲಿ ನೋಡಿ ಬಾಡ್ಕೊಂಬಿಟ್ಟಿದೆ. ನೀವು ಬೇಕಾದ್ರೆ ಹೂವನ್ನ ಬೇಕಾದ್ರೆ ಜಾಸ್ತಿ ಹಾಕ್ಬೋದು. ವೈಟು ದಾಸವಾಳ ಎಲೆ ದಾಸವಾಳ ಸಿಕ್ಕರೆ ಇನ್ನೂ ಒಳ್ಳೆಯದೇ. ನಂಗೆ ಸಿಗಲಿಲ್ಲ, ನಾನು ಕೆಂಪುದೇ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು 2 ಗರಿ ಆಗೋಷ್ಟು ಆಲೋವೆರಾ ಜೆಲ್ಲು, ಆಲೋವೆರಾ ಗಿಡ ಬರುತ್ತಲ್ಲ, ಅದನ್ನ ಆಲೋವೆರಾನ ಈ ಥರ ತಂದು ಚೆನ್ನಾಗಿ ತೊಳೆದು ಕಟ್ ಮಾಡಿ ಕ್ಯೂಬ್ಸ್ ಥರ ಇಟ್ಕೊಂಡಿದ್ದೀನಿ. ಹಾಗೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಿಪ್ಪೆ ಸಮೇತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗೆ. ಇಲ್ಲಿ ಒಂದು ಪಾತ್ರೆಗೆ ಆಲೋವೆರಾ, ಈರುಳ್ಳಿ, ಹಾಗೆ ದಾಸವಾಳದ ಎಲೆ, ದಾಸವಾಳದ ಹೂವು, ಹಾಗೆ ಬೇವಿನ ಎಲೆಗಳು, ಕರ್ಬೇವಿನ ಸೊಪ್ಪು ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಇನ್ನೂ ಏನೂ ಕೂಡ ಸ್ಟವ್ ಹಚ್ಚಿಲ್ಲ, ಎಣ್ಣೆ ಎಲ್ಲ ಹಾಕಿಬಿಟ್ಟು ಆಮೇಲೆ ನಾನು ಹಚ್ತೀನಿ. ಇಲ್ಲಿ ನೋಡಿ, ನಾನು ತಂದಿರೋ ಅಂಥ 1 ಲೀಟ್ರು ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಅವರು ಬೇಯಿಸಲ್ಲ, ಗೊತ್ತಲ್ವ, ಗಾಣದಿಂದ ಡೈರೆಕ್ಟಾಗಿ ಬಂದಿರುತ್ತೆ. ಅದಕ್ಕೆ ನಾವು ಹಿಂಗೆ ತಂದು ಬೇಯಿಸ್ಕೊಂಡ್ರೆ ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ನೋಡಿ, ಈ ಥರ ಎಲ್ಲ ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ನಾನಿಲ್ಲಿ ಕಪ್ಪು ಎಳ್ಳು ಎಣ್ಣೆನ ಹಾಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಕಪ್ಪೆಳ್ಳಿನ ಎಣ್ಣೆ, ಓಕೆನಾ? ಇಲ್ಲಿ ಕಪ್ಪೆಳ್ಳು ಬಂದು ನಮ್ಮದು ದೇಹಕ್ಕೆ ಇದನ್ನು ಚರ್ಮದ ಕಾಂತಿಗೋಸ್ಕರ ಉಪಯೋಗಿಸ್ತಾರೆ. ಹಾಗೆ ನಮ್ಮ ಕಣ್ಣಿನ ದೃಷ್ಟಿಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸಾಸಿವೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆ ಬಂದ್ಬಿಟ್ಟು ನಮಗೆ ಮಸಲ್ಸ್ಗೆ ಮತ್ತು ಇದು ಮಸಾಜ್ ಎಲ್ಲ ಮಾಡಿದ್ರೆ, ಮತ್ತು ಹಲ್ಲುಗಳು ಒಸಡುಗಳನ್ನ ಬ್ಯಾಕ್ಟೀರಿಯಿಂದ ತಪ್ಪಿಸೋದಕ್ಕೂ ಕೂಡ ಹಲ್ಲುಗಳನ್ನ ಗಟ್ಟಿ ಮಾಡುತ್ತೆ ಸಾಸಿವೆ ಎಣ್ಣೆ. ಇದನ್ನೆಲ್ಲ ಡೈರೆಕ್ಟಾಗಿ ನಾವು ಹಾಗೆ ಯೂಸ್ ಮಾಡ್ಬೋದು. ಎಳ್ಳೆಣ್ಣೆ ಮೇಯ್ನಾಗಿ ಬಂದು ನಮ್ಮ ಮೂಳೆನ ಗಟ್ಟಿ ಮಾಡುತ್ತೆ, ಹೌದಲ್ವಾ? ಹಾಗೆ ಎಳ್ಳೆಣ್ಣೆಯಿಂದ ನಮ್ಮ ಚರ್ಮದ ಕಾಂತಿನೂ ಕೂಡ ಹೆಚ್ಚಿಗೆ ಆಗುತ್ತೆ. ಸಾಸಿವೆ ಎಣ್ಣೆನೂ ಕೂಡ ಅಷ್ಟೇ ಚರ್ಮದ ಕಾಂತಿನ ಹೆಚ್ಚು ಮಾಡುತ್ತೆ. ಇಲ್ಲಿ ನಾನು ಸ್ಟವ್ನ ಆನ್ ಮಾಡಿಕೊಂಡು ಇವಾಗ ಎಲ್ಲನೂ ಚೆನ್ನಾಗಿ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಾ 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 ಅದು ಮೇಲ್ಗಡೆ ಎಲ್ಲ ಕಪ್ಪು ಕಪ್ಪು ಬಂದಿರೋದು ಆಲೋವೆರದು. ಆಮೇಲೆ ಏನು ಅಂತ ಅಂದ್ಕೊಳ್ಬೇಡಿ, ಆಲೋವೆರಾ ಮತ್ತು ದಾಸವಾಳದ ಎಲೆ ಹಾಕಿದ್ದೀವಲ್ವ, ಅದು ಆ ಥರ ಬ್ಲ್ಯಾಕ್ ಕಲರ್ ಬಂದಿದೆ. ಈ ಥರ ನೊರೆ ನೊರೆಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ ನೋಡಿ. ಅರ್ಧ ಇದ್ದಿದ್ದ ಎಣ್ಣೆ ಫುಲ್ಲು ಮೇಲ್ಗಂಟ ಬಂದು ಚೆನ್ನಾಗಿ ನೊರೆ ನೊರೆ ಥರ ಬೇಯ್ತಾ ಇದೆ. ಆ ನೊರೆ ಎಲ್ಲ ಫುಲ್ಲು ಕಮ್ಮಿ ಆಗಬೇಕು ನೋಡಿ. ಎಣ್ಣೆ ಎಲ್ಲ ಫುಲ್ಲು ಕಮ್ಮಿ, ನೊರೆ ಎಲ್ಲ ಕಮ್ಮಿಯಾಗಿ ನೋಡಿ ಕೆಳಗಡೆ ಹೋಗಿದೆ. ಫುಲ್ಲು ಗರಿ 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 ಥರ ಆಗಿದೆ ಇವಾಗ ಇದು. ಈ ಎಣ್ಣೆ ಮಾಡೋದಕ್ಕೆ ಮಿನಿಮಮ್ ಒಂದು 45ರಿಂದ 1 ಅವರ್ ಆದರೂ ಆಗುತ್ತೆ. ಚೆನ್ನಾಗಿ ಬೇಯಬೇಕಲ್ವಾ ಇದೆಲ್ಲ. ಎಲೆ ನಾವು ಹಾಕಿರೋ ಎಲೆ ಆಗಿರ್ಬೋದು, ಆಲೋವೆರಾ ಆಗಿರ್ಬೋದು, ಪ್ರತಿಯೊಂದು ಗರಿ ಗರಿ ಅನ್ಬೇಕು. ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಇದು ಸರಿಯಾಗುತ್ತೆ. ಈಗ ನಾನು ಹರಳೆಣ್ಣೆನ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಹರಳೆಣ್ಣೆನ ಹಾಕ್ತಾಯಿದ್ದೀನಿ. ಹರಳೆಣ್ಣೆ ನಾನು ಇಲ್ಲಿ ಸ್ಟೌವ್ನ ಆಫ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಕುದಿಸೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಮನೆಯಲ್ಲೇ ಕಾಯಿಸ್ಕೊಂಡಿರುವಂಥ ಹರಳೆಣ್ಣೆ, ಇದಾಗಲೇ ಬೇಯಿಸಿದ್ದೀವಿ ನಾವು ಹರಳೆಣ್ಣೆನ, ಅದಕ್ಕೋಸ್ಕರ ನಾನಿಲ್ಲಿ ಬೇಯಿಸ್ಕೊತಾ ಇಲ್ಲ. ಹಾಕ್ಬಿಟ್ಟು ಚೆನ್ನಾಗೊಂದು ಸ್ಟವ್ನ ಆಫ್ ಮಾಡಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹರಳೆಣ್ಣೆ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಚಿಕ್ಕ ವಯಸ್ಸಿನಿಂದ ನಾವು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಅದು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಐಟಮ್ ಹೇಳ್ತೀನಿ ಬನ್ನಿ. ಇಲ್ಲಿ ಕಾಲು ಕಪ್ ಆಗೋಷ್ಟು ನಾನು ಮೆಂತ್ಯನ ತೊಗೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗೋಷ್ಟು ಬ್ಲ್ಯಾಕ್ ಸೀಡ್ ಕಪ್ಪು ಜೀರಿಗೆನ ತೊಗೊಂಡು ಎರಡನ್ನೂ ಕೂಡ ಮಿಕ್ಸಿನಲ್ಲಿ ಹಾಕ್ಕೊಂಡು ಈ ಥರ ಡ್ರೈಯಾಗಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ ನೋಡಿ. ಎರಡನ್ನೂ ಕೂಡ ಈ ಥರ ಪೌಡ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ ಎರಡನ್ನೂ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಪೌಡ್ರು ಹಾಗೆ ಕಪ್ಪು ಜೀರಿಗೆ ಪೌಡ್ರನ್ನ ಹಾಕಿ ಇಲ್ಲಿ ಒಂದು ಕಾಟನ್ ತೆಳ್ಳಗಿರೋ ಕಾಟನ್ ಬಟ್ಟೆನ ಹಾಕಿಬಿಟ್ಟು ಇಲ್ಲಿ ಎಣ್ಣೆನ ಬೇಯಿಸಿರುವಂಥ ಎಣ್ಣೆನ ಶೋಧಿಸ್ಕೊತಾ ಇದ್ದೀನಿ. ಇಲ್ಲಿ ಎಣ್ಣೆನ ರೂಮ್ ಟೆಂಪ್ರೇಚರ್ಗೆ 1 ಅವರ್ ಬಿಟ್ಟಿರಬೇಕು, ಉಗುರು ಬೆಚ್ಚಗಿರಬೇಕು ನಾವು ಶೋಧಿಸ್ಕೋಬೇಕಾದ್ರೆ. ನೋಡಿ, ಇದು ಉಗುರು ಬೆಚ್ಚಗಿತ್ತು. ನಾನು 1 ಅವರ್ ಆದಮೇಲೆ ಎಣ್ಣೆನ ಶೋಧಿಸ್ಕೊಂಡು ನೋಡಿ ನಮ್ಮ ಯಜಮಾನರು ಚೆನ್ನಾಗಿ ಇಂಟ್ಕೊತಾ ಇದ್ದಾರೆ. ಎಣ್ಣೆ ಒಂಚೂರು ಎಲ್ಲೂ ವೇಸ್ಟ್ ಆಗಲ್ಲ. ನಾವು ಸ್ಟ್ರೈನರನ್ನು ಮಾಡಿಕೊಂಡ್ರೆ ಸುಮ್ಮನೆ ಎಣ್ಣೆ ತುಂಬ ವೇಸ್ಟ್ ಆಗುತ್ತೆ. ಈ ಥರ ಕಾಟನ್ ಬಟ್ಟೆನಲ್ಲಿ ಮಾಡ್ಕೊಳ್ಳಿ, ಎಣ್ಣೆ ಒಂಚೂರು ವೇಸ್ಟ್ ಆಗೋದಿಲ್ಲ. ನೋಡಿ, ಎಣ್ಣೆ ಹೆಲ್ದಿಯಾಗಿರುವಂಥ Herbal Hair Oil ready ಆಯಿತು. ಓಕೆನಾ? ಇದು ಮೇಯ್ನು ಇನ್ನೊಂದು ಪ್ರಾಸೆಸ್ ಇದೆ. ಅದೇನಪ್ಪ ಅಂದರೆ, ಇವಾಗ ನಾವು ಇದು ಪೌಡ್ರೆಲ್ಲ ಮಾಡಿ ಹಾಕಿದ್ವಲ್ಲ, ಅದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ನಾನು ಓವರ್ ನೈಟ್ ಇದನ್ನು ಬಿಟ್ಬಿಡ್ತೀನಿ. ರೂಮ್ ಟೆಂಪ್ರೇಚರಲ್ಲೇ ಇದು ಫುಲ್ಲು ತಣ್ಣಗಾಕೋದಕ್ಕೆ ಬಿಟ್ಬಿಡ್ತೀನಿ. ನಾನು ಬೆಳಿಗ್ಗೆ ಎದ್ದು ಇದನ್ನು ಸೂರ್ಯನ ಬಿಸಿಲಿಗೆ ಇಡ್ತೀನಿ. ಸೂರ್ಯನ ಬಿಸಿಲಿಗೆ ಇಡೋದ್ರಿಂದ ವಿಟಮಿನ್ ಡಿ ಹೇರಳವಾಗಿ ಸಿಗುತ್ತೆ. ವಿಟಮಿನ್ ಡಿ ನಮ್ಮ ಬಾಡಿಗೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಬೇಕು ಅಂದರೂ ಸಿಗಲ್ಲ. ಚಿಕ್ಕ ಮಕ್ಕಳನ್ನು ಕೂಡ ಬಿಸಿಲಿಗೆ ತೋರಿಸಿ ಅಂತ ಹೇಳ್ತಾರೆ. ಅಷ್ಟು ಒಳ್ಳೆಯದು. ನಾನು ಬೆಳಗ್ಗೆ 9 ಗಂಟೆಗೆ ತೊಗೊಂಡೋಗಿ ಇಟ್ಟೆ ನೋಡಿ. ಇನ್ನು ಆವಾಗ ಸೂರ್ಯ ಸ್ವಲ್ಪ ಬರ್ತಾಯಿತ್ತು. ಆವಾಗ ತೊಗೊಂಡೋಗಿ ಇಟ್ಟು ಸಂಜೆ 4 ಗಂಟೆವರೆಗೂ ಫುಲ್ಲು ಕಂಪ್ಲೀಟಾಗಿ ಬಿಸಿಲು ಹೋಗೋವರೆಗೂ ಅಲ್ಲೇ ಇಟ್ಟು ನೋಡಿ. ಕಂಪ್ಲೀಟ್ ಬಿಸಿಲೆಲ್ಲ ಹೋಗಿದೆ. ಈಗ ನಾನು 4 ಗಂಟೆಗೆ ತೊಗೊಬರ್ತಾಯಿದ್ದೀನಿ. ಮೇಲ್ಗಡೆ ಬಟ್ಟೆ ಕಟ್ಟಿದ್ದೀನಿ. ಬಟ್ಟೆ ಕಟ್ಟೋ ಉದ್ದೇಶ ಇಷ್ಟೇನೆ, ಏನಾದರೂ ಡಸ್ಟ್ ಬಿದ್ದುಬಿಡುತ್ತೆ. ಹಂಗೆ ಓಪನ್ನಾಗಿ ಇಟ್ಟು ಮಾಡಿದ್ರು ಮಾಡ್ಬೋದು. ನಾನು ಟೆರೆಸ್ ಮೇಲೆ ಇಟ್ಟಿದ್ನಲ್ವ, ಅದು ಡಸ್ಟ್ ಬೀಳುತ್ತೆ ಅಂದ್ಬಿಟ್ಟು ನಾನು ಬಟ್ಟೆನ ಕಟ್ಟಿ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ ಇವಾಗ ಮನೆಗೆ ತಂದು ನಾನು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಇವಾಗ ಅದೇ ಬಟ್ಟೆನಲ್ಲೇ ನಾನು ಕ್ಲೀನಾಗಿ ಒಂದು ಸಲ ಶೋಧಿಸ್ಕೊತೀನಿ. ಓಕೆನಾ? ಅಂದರೆ ದಪ್ಪ ದಪ್ಪ ಇದ್ದರೆ ಮೆಂತ್ಯ ಅದು ಮತ್ತು ಕಪ್ಪು ಜೀರಿಗೆ ದಪ್ಪ ದಪ್ಪ ಇದ್ದರೆ ತಲೆಗೆ ಒಟ್ಟೊಟ್ಟು ಥರ ಕಾಣುತ್ತಲ್ಲ, ನೀಟಾಗಿ ಇದು ಮಸಾಜ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾನು ಇನ್ನೊಂದು ಸಲ ಇಲ್ಲಿ ಚೆನ್ನಾಗಿ ಶೋಧಿಸ್ಕೊಂಡು ಅದನ್ನು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. ನನಗಿಲ್ಲಿ 2 ಬಾಟ್ಲು, 2 ಲೀಟ್ರ್ ಬಾಟ್ಲಿಗೆ ಒಂದು ಬಾಟ್ಲಿಗಾಗಿತ್ತು. ಹಾಗೆ 250 ml ಬಾಟ್ಲಿಗೆ ಒಂದು ಬಾಟ್ಲು ಡೈಲಿ ಯೂಸ್ ಮಾಡೋದಕ್ಕೆ ಅಂತ ಎತ್ತಿಟ್ಕೊಂಡೆ. ಈ ಎಣ್ಣೆನ ವಾರದಲ್ಲಿ 2 ಸಲ ನೀವು ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ ನಿಮ್ಮ ಬಾಡಿ ಫ್ರೀ ಆಗಿರುತ್ತೆ, ತುಂಬ ಹೆಲ್ದಿ ಆಗಿರ್ತೀರ. ಹಾಗೆ ಹಾರ್ಟಿಗೂ ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಕಣ್ಣಿನ ಕಾಂತಿನ ಹೆಚ್ಚುತ್ತೆ, ಚರ್ಮದ ಕಾಂತಿನ ಹೆಚ್ಚಿಸುತ್ತೆ, ಹಾಗೆ ಹಲ್ಲುಗಳ ನೋವು ಬರದೇ ಇರೋ ಥರ ಇದು ತಡೆಗಟ್ಟುತ್ತೆ. ಪ್ರತಿಯೊಂದಕ್ಕೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋವಂಥ ಈ ಎಣ್ಣೆನ ನೀವು try ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್.